JDSನ ಸ್ಥಿತಿಗತಿಗಳು ಏನು? JDSನ ಒಳಗಡೆಗೆ ಏನಾಗ್ತಾ ಇದೆ? ಎಷ್ಟರ ಮಟ್ಟಿಗೆ ಅಸಮಾಧಾನ ಇದೆ? ಯಾಕಂದರೆ ನಾಯಕರ ಸ್ಟೇಟ್ಮೆಂಟ್ಗಳು, ಈಗ ಅಂತರವನ್ನು ಕಾಪಾಡ್ಕೊಳ್ತಿರುವಂಥ ಈ ಶಾಸಕರ ಮನೋಭಾವನೆ, ನಾಯಕರಿಂದ ಅವರು ದೂರನೇ ಇದ್ದಾರೆ. ಒಂದು ಕಡೆಗೆ ಕಾಂಗ್ರೆಸ್ ಇವ್ರ ಮೇಲೆ ಕಣ್ಣಿಟ್ಟಿದೆ ಅನ್ನುವಂಥ ಆತಂಕ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಅವರು ಯಾವುದಕ್ಕೂ ಕೂಡ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ ಶಾಸಕರುಗಳು. ನಿಧಾನವಾಗಿ ಅವರು ಪಕ್ಷದಿಂದ ಅಂತರ ಕಾಪಾಡ್ಕೊಳ್ತಾ ಇದ್ದಾರೆ. ಹಿಂಗೆ ಆಗ್ಬಿಟ್ರೆ ಗತಿ ಏನು? ಕೆಲವರಂತೂ ಸಭೆ ಕರೆದರೂ ಕೂಡ ಬರಲ್ಲ, ನಮಗೂ ಪಕ್ಷಕ್ಕೂ ಸಂಬಂಧವೇ ಇಲ್ವೇನೋ ಅನ್ನೋ ರೀತಿಯಲ್ಲಿದ್ದಾರೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ಆಯಿತು, GT ದೇವೇಗೌಡರು ಸೇರಿದಂತೆ 3-4 ಜನ ಶಾಸಕರು ಭಾಳ ದೂರ ಉಳ್ಕೊಂಡಿದ್ದಾರೆ. ಪಕ್ಷದ ಚಟುವಟಿಕೆಗಳಿಗೂ ಅವ್ರಿಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಇನ್ನು HD Kumaraswamy ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ, ಅವರ ವಿಶ್ವಾಸ ಗಳಿಸಲಿಕ್ಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ. ಯಾವುದೂ ಕೂಡ ವರ್ಕೌಟ್ ಆಗಿಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಏನು ನಡೀತಾ ಇದೆ JDSನಲ್ಲಿ? ಯಾಕಂದರೆ ಒಂದು ಸಂಗತಿನ ಅರ್ಥ ಮಾಡ್ಕೋಬೇಕು. ಏನಂದರೆ ಈಗ JDS ಇರುವಂಥವ್ರ ಸಂಖ್ಯೆ ಕಡಿಮೆ, ಅದರಲ್ಲೂ ಈ ಸಂಖ್ಯೆ ಏನಾದರೂ ಕರಗ್ತಾ ಹೋಯಿತು ಅಂತಂದರೆ ಬೇರೆಯವರಿಗೆ ಬಹಳ ಸುಲಭದ ತುತ್ತಾಗಿಬಿಡಬಹುದು. ಯಾಕಂದರೆ ಕಾಂಗ್ರೆಸ್ ಕೂಡ ಈಗಾಗಲೇ ದೊಡ್ಡ ಮಟ್ಟದ ಪ್ರಯತ್ನ ಮಾಡ್ತಾ ಇದೆ. 10 ಜನ ಶಾಸಕರು ಕಾಂಗ್ರೆಸ್ನ ಸಂಪರ್ಕದಲ್ಲಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಏನು ನಡೀತಾ ಇದೆ ಹಾಗಾದರೆ JDSನಲ್ಲಿ?
ರಂಗನಾಥ್, ರಾಜ್ಯ ರಾಜಕೀಯದಲ್ಲಿ BJP ಕಾಂಗ್ರೆಸ್ದೇ ಒಂದು ರೀತಿಯಾದ ಒಂದು ಗೊಂದಲಗಳಾದ್ರೆ JDSದೇ ಮತ್ತೊಂದು ರೀತಿಯ ಟೆನ್ಷನ್ ಕೂಡ ಇದೆ. ಯಾಕೆಂದ್ರೆ 8ರಿಂದ 10 ಶಾಸಕರನ್ನ ಸಂಪರ್ಕ ಮಾಡ್ತಾ ಇದೀವಿ, ಸಂಪರ್ಕದಲ್ಲಿ ಇದ್ದಾರೆ ಅಂತೇಳಿ ಕಾಂಗ್ರೆಸ್ ನಾಯಕರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಅಂದ್ರೆ JDS ಶಾಸಕರು ಕೂಡ ಒಂದಷ್ಟು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮನ್ನ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಖುದ್ದಾಗಿ ಅಂತೇಳಿ ಶಾಸಕ ಸಮೃದ್ಧಿ ಮಂಜುನಾಥ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಒಂದು ಕಡೆ ಆದ್ರೆ ಮತ್ತೊಂದೆಡೆ ನಿಧಾನವಾಗಿ 3ರಿಂದ 4 ಶಾಸಕರು JDS ನಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಚನ್ನಪಟ್ಟಣ ಉಪಚುನಾವಣೆ ನಂತರದಲ್ಲಿ ಪಕ್ಷದ ಸಭೆ ಆಗ್ಬೋದು, ಪಕ್ಷದ ಕಾರ್ಯಕ್ರಮ ಆಗ್ಬೋದು, ಅದರಿಂದ ಒಂದು ಅಂತರವನ್ನು ಕೂಡ ಕಾಯ್ದುಕೊಳ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ ಮೊನ್ನೆ ನಡೆದಂತ ಸಭೆಯಲ್ಲೂ ಕೂಡ 3-4 ಜನ ಶಾಸಕರು ಅಂತರವನ್ನ ಕೂಡ ಕಾಯ್ದುಕೊಂಡಿದ್ದಾರೆ. ಬೆಂಗಳೂರಲ್ಲಿ ಇದ್ರೂ ಕೂಡ ಆ ಒಂದು ಸಭೆಗೆ ಹಾಜರಾಗಿಲ್ಲ. ಎಲ್ಲೋ ಒಂದ್ ಕಡೆ ಇವೆಲ್ಲವನ್ನ ನೋಡ್ತಾ ಇದ್ರೆ ನಿಧಾನವಾಗಿ ಪಕ್ಷದ ಅಂತರವನ್ನ ಕಾಯ್ದುಕೊಂಡು ಬೇರೆ ಪಕ್ಷದತ್ತ ಮುಖ ಮಾಡುವಂತ ಲಕ್ಷಣಗಳು ದಟ್ಟವಾಗಿ ಕಾಡ್ತಾ ಇರುವಂತ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಕೂಡ ಒಂದ್ ಕಡೆ Operation ಹಸ್ತದ ಟೆನ್ಷನ್ ಒಂದ್ ಕಡೆ ಆದ್ರೆ ಮತ್ತೊಂದೆಡೆ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಒಂದು ಜವಾಬ್ದಾರಿ ತಲೆನೋವು ಕೂಡ JDS ನಾಯಕರಿಗಿದೆ. ಈ ನಿಟ್ಟಿನಲ್ಲಿ ಯಾರ್ಯಾರು ಸಂಪರ್ಕವನ್ನ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ ಅಂತವರೆಲ್ಲರನ್ನೂ ಕೂಡ ಈಗಾಗಲೇ ಸಂಪರ್ಕಕ್ಕೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ನೀವಾಗಲೇ ಹೇಳಿದಂತೆ ಇರುವ ಸಂಖ್ಯೆ ಸಾಕಷ್ಟು ಕಡಿಮೆ ಇದೆ. ಅದರಲ್ಲೂ ಕೂಡ ಈಗಾಗಲೇ ಇರುವಂತ ಒಂದಷ್ಟು ಪಕ್ಷದಲ್ಲಿರುವಂತ ಗೊಂದಲ ಆಗ್ಬೋದು, ಅಸಮಾಧಾನವನ್ನು ಎನ್ಕ್ಯಾಶ್ ಮಾಡಿಕೊಂಡು ಕಾಂಗ್ರೆಸ್ನತ್ತ ಸೆಳೆಯಲಿಕ್ಕೆ ದೊಡ್ಡ ಮಟ್ಟಿಗೆ ತಯಾರಿಗಳು, ತಂತ್ರಗಾರಿಕೆ ಕೂಡ ನಡೀತಾ ಇದೆ. ಇದರ ನಡುವೆ ಶಾಸಕರನ್ನ ಹಿಡಿದಿಟ್ಕೊಳ್ಬೇಕು, ಉಳಿಸ್ಕೊಳ್ಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ಕೂಡ ಎಲ್ಲಾ ರೀತಿಯಾದ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ 3ರಿಂದ 4 ಜನ ಶಾಸಕರು ಪಕ್ಷ ನಿಧಾನವಾಗಿ ಅಂತರವನ್ನು ಕೂಡ ಕಾಯ್ದುಕೊಳ್ತಾ ಇದ್ದಾರೆ. ಹಾಗಾಗಿ ಪಕ್ಷದ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವನ್ನ ಕುಮಾರಸ್ವಾಮಿ ಅವರು ಕೂಡ ಮಾಡ್ತಾ ಇರುವಂತದ್ದು. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.